Hi hello welcome to Geetha Gallery. ಇವತ್ತು ಸ್ವೀಟ್ ಕಾರ್ನ್ dosa ಹೇಗೆ ಮಾಡೋದು ನೋಡೋಣ ಬನ್ನಿ. ನಾವು ಯಾವಾಗಲೂ ರೊಟೀನಾಗಿ ದೋಸೆಯನ್ನು ಮಾಡ್ಕೋತಾ ಇರ್ತೇವೆ. ಇದು ಡಿಫ್ರೆಂಟಾಗಿ ಸ್ವಲ್ಪ ಸ್ವೀಟ್ ಕಾರ್ನ್ dosa ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಮೊದಲಿಗೆ ಸ್ವೀಟ್ ಕಾರ್ನನ್ನು ಚೆನ್ನಾಗಿ ಬಿಡಿಸಿ ಇಟ್ಕೋಬೇಕು. ಒಂದು ಪ್ಯಾನಲ್ಲಿ ಎಣ್ಣೆಯನ್ನು ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಒಗ್ಗರಣೆಯನ್ನು ಹಾಕ್ಕೊಳ್ಳಿ. ಹೆಚ್ಚಿದ ಈರುಳ್ಳಿ ಸ್ವೀಟ್ ಕಾರ್ನನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಮಾಡಿದ ನಂತರ ಇದಕ್ಕೆ ತುರಿದ ಕ್ಯಾರೆಟನ್ನು ಹಾಕ್ಕೊಳ್ಳಿ. ಒಂದು ಹಾಫ್ ಕಪ್ ಮಿಲ್ಕನ್ನು ಹಾಕ್ಕೊಂಡು ಸ್ವಲ್ಪ ಕ್ರೀಮ್ ಇದ್ದರೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವೀಟ್ ಕಾರ್ನ್ ಸಾಫ್ಟ್ ಆಗೋ ತನಕ ಬೇಯಿಸ್ಕೋಬೇಕು. ಆನಂತರ ಇದಕ್ಕೆ ಒಂದು ಚಮಚ ಸೇಜ್ವಾನ್ ಸಾಸ್, ಸ್ವಲ್ಪ ಹೆಚ್ಚಿದ ಟೊಮ್ಯಾಟೊ, ಒಂದು ಚಮಚ ಟೊಮೆಟೊ ಸಾಸನ್ನು ಹಾಕ್ಕೊಂಡು ಟೊಮೆಟೊ ಕೆಚಪನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಸ್ವಲ್ಪನೇ ಹಾಕಬೇಕು, ಯಾಕಂದರೆ ಕೆಚಪ್ನಲ್ಲಿ ಸೆಜ್ವಾನ್ ಸಾಸ್ನಲ್ಲಿ ಸಾಲ್ಟ್ ಇರುತ್ತೆ. ಸ್ವಲ್ಪ ಒಣ ಖಾರ ಎಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿದ ನಂತರ ಫೈನಲ್ ಆಗಿ ಕರಿಬೇವು ಕೊತ್ತಂಬರಿ ಸೊಪ್ಪು, ಒಂದು ಚಮಚ ತುಪ್ಪವನ್ನು ಹಾಕಿ ಫ್ಲೇಮ್ ಆಫ್ ಮಾಡಿಕೊಳ್ಳಿ. ಸ್ವೀಟ್ ಕಾರ್ನ್ ಮಸಾಲ ರೆಡಿಯಾಗಿದೆ. ಈಗ ಪ್ಯಾನ್ ಮೇಲೆ ದೋಸೆಯನ್ನು ಹರಡೋಣ. ದೋಸೆಯನ್ನು ಹರಡಿ ಸ್ವೀಟ್ ಕಾರ್ನ್ ಮಸಾಲನ್ನು ಅಪ್ಲೈ ಮಾಡೋಣ. ಒಂದು ಸ್ಪೂನ್ ಆಯಿಲನ್ನು ಹಾಕ್ಕೊಳ್ಳಿ. ಆಯಿಲನ್ನು ಹಾಕಿದ ನಂತರ ಈ ಸ್ವೀಟ್ ಕಾರ್ನ್ ಮಸಾಲವನ್ನು ಎಲ್ಲ ಕಡೆ ಹರಡೋಣ. ನಿಮಗೆ ಬೇಕಾದರೆ ಚೀಸ್ ಅಥವಾ ಬೆಣ್ಣೆಯನ್ನು ಕೂಡ ಅಪ್ಲೈ ಮಾಡಿದರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ ಸ್ವೀಟ್ ಕಾರ್ನ್ ದೋಸೆಗೆ. ಚೀಸನ್ನು ಕೂಡ ನಾವು ತುರಿದು ಹಾಕ್ಕೋಬೋದು. ಈ ಥರ ಸ್ವೀಟ್ ಕಾರ್ನ್ ಮಸಾಲವನ್ನು ಎಲ್ಲ ಕಡೆ ಹರಡಿ ಎಲ್ಲ ಸೈಡ್ ಹರಡಿದ ನಂತರ ಚೆನ್ನಾಗಿ ರೋಲ್ ಮಾಡ್ಕೋಬೇಕು. ರೋಲ್ ಮಾಡಿದ ನಂತರ ಒಂದು ಪ್ಲೇಟ್ಗೆ ತೆಗೆದುಕೊಂಡು ಇದನ್ನು ಕಟ್ ಮಾಡಿ ಸರ್ವ್ ಮಾಡಿ. ಸ್ವೀಟ್ ಕಾರ್ನ್ ಮಸಾಲ dosa ರೆಡಿಯಾಗಿದೆ. ಸ್ವೀಟ್ ಕಾರ್ನ್ ಫ್ಲೇವರ್ ಇರೋದ್ರಿಂದ ಈ dosa ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ.